ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, bjp ಕಡೆಯಿಂದ ಅಸ್ತ್ರಗಳು ಒಂದೊಂದೇ ಹೊರಗೆ ಬರ್ತಾ ಇವೆ. ಬಹು ನಿರೀಕ್ಷಿತ ವಕ್ಫ್ ಬಿಲ್ಗೆ ಜೆಪಿಸಿಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಈ ಬಾರಿಯ ಬಜೆಟ್ ಅಧಿವೇಶನದಲ್ಲೇ Waqf Bill ಮಂಡನೆ ಆಗತ್ತೆ. ಜೆಪಿಸಿಯಲ್ಲಿ ವಿಪಕ್ಷಗಳು ಬಹಳಷ್ಟು ತೊಂದರೆಗಳನ್ನು ಮಾಡೋಕೆ, ಬಿಲ್ ಜಾರಿ ಆಗದೆ ಇರೋ ರೀತಿ ಸಮಸ್ಯೆ ಮಾಡೋಕೆ ಮುಂದಾಗಿದ್ವು. ಆದರೆ ಏನ್ ಮಾಡೋದು, ಎಲ್ಲ ವಿರೋಧಗಳಿಗೂ ಹೊಡೆತ ಬಿದ್ದಿದೆ. ಇನ್ನೊಂದು ಕಡೆ ಕೇಂದ್ರ ಗೃಹ ಸಚಿವರಾದ amit sha ಅವರು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹೊರಕ್ಕೆ ಕಳಿಸೋ ಸೂಚನೆಯನ್ನ ಕೊಟ್ಟಿದ್ದಾರೆ. ಸುಮಾರು ಹದಿನೆಂಟು ರಾಜ್ಯಗಳಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಇದ್ದಾರೆ, ಅವರನ್ನೆಲ್ಲ ಯಾವ ರೀತಿ ಆಚೆಗೆ ಕಳಿಸ್ತಾರೆ ಅನ್ನೋದನ್ನ ಹೇಳಿದ್ದಾರೆ. ಮತ್ತೊಂದು ಕಡೆ modi ಶೀಘ್ರದಲ್ಲೇ ಅಮೆರಿಕಾಗೆ ಭೇಟಿ ಕೊಡಲಿದ್ದಾರೆ. trump ಕರೆಯ ಮೇರೆಗೆ modi ಅಮೆರಿಕಾಗೆ ಹೋಗ್ತಾ ಇದ್ದಾರೆ. trump ಭಾರತದ ವಿರೋಧಿ ಎಂದವರಿಗೆ ಮುಖ ಮುಚ್ಚಿಕೊಂಡು ಓಡಾಡೋ ಪರಿಸ್ಥಿತಿ ಈಗ ಬಂದ ಹಾಗಿದೆ. ಹಾಗಾದ್ರೆ ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆಯ ವಿಡಿಯೋದಲ್ಲಿ ನಾನು ಹೇಳಿದ್ದೆ Waqf Bill ಈ ಬಾರಿಯ ಬಜೆಟ್ ಅಧಿವೇಶನದಲ್ಲಿ ಜಾರಿ ಆಗುತ್ತೆ ಅಂತ. ಅದು ಈಗ ನಿಜ ಆಗ್ತಾ ಇದೆ. ಯಾಕಂದ್ರೆ ಕಳೆದ ಆರು ತಿಂಗಳಲ್ಲಿ ಬಹುತೇಕ ಭಾರತೀಯರ ನಿದ್ರೆಯನ್ನ ಕಿತ್ತುಕೊಂಡಿತ್ತು ಈ waqf board ಅನ್ನೋ ಭೂಮಾಫಿಯಾ ಬೋರ್ಡ್. ಇದ್ದಕ್ಕಿದ್ದ ಹಾಗೆ ನೋಟಿಸ್ ಬರುತ್ತೆ, ನಿಮ್ಮ ಜಾಗ ನಮ್ಮದು ಅಂತಾರೆ. ಹಾಗೆಯೇ ಸುಮ್ಮನಿದ್ರೆ ಬೀದಿಗೆ ಬೀಳ್ಬೇಕಾಗತ್ತೆ. ಎಷ್ಟೋ ಕುಟುಂಬಗಳು ದಶಕಗಳಿಂದ ಉಳುಮೆ ಮಾಡಿಕೊಂಡು ಇಲ್ಲಾಂದ್ರೆ ಕಷ್ಟಪಟ್ಟು ಮನೆ ಕಟ್ಟಿಕೊಂಡಿರ್ತಾರೆ. ಇದರಲ್ಲಿ ಎಷ್ಟೋ ಜನರ ಮನೆಗೆ ಆಗಲಿ ಇಲ್ಲ ಜಮೀನಿಗೆ ಆಗಲಿ ಸೂಕ್ತ ದಾಖಲೆಗಳು ಇರಲ್ಲ. ಇನ್ನು ಕೆಲ ಆಸ್ತಿಗಳು ತಾತನ ಹೆಸರಲ್ಲೋ ಮುತ್ತಾತನ ಹೆಸರಲ್ಲೋ ಇರುತ್ತವೆ. ಕಾರಣಾಂತರಗಳಿಂದ ಅವರ ಹೆಸರಿಗೆ ಮಾಡಿಕೊಳ್ಳೋಕೆ ಆಗಿರಲ್ಲ. ಇಂತಹವರ ಆಸ್ತಿಯನ್ನ ಗುರಿಯಾಗಿಸಿಕೊಂಡು ಬೀದಿಗೆ ತರೋ ಕೆಲಸ ಆಗ್ತಾನೇ ಇದೆ. ಅದರಲ್ಲೂ ಉತ್ತರ ಕರ್ನಾಟಕದ ರೈತರು ಅನುಭವಿಸಿದ್ದು ಅತಿ ಹೆಚ್ಚು. ಆದರೆ ಈಗ ಅದೆಲ್ಲದಕ್ಕೂ ಮುಕ್ತಾಯ ಹೇಳೋ ದಿನಗಳು ಬಂದಿವೆ. ಕಳೆದ ಬಾರಿ Waqf Bill ಮಂಡನೆ ಆದಾಗ ಅದು ಜಾರಿ ಆಗೋಕೆ ಬೇಕಾದ ಮತಗಳು ಸಿಗಲಿಲ್ಲ. ಕೊನೆಗೆ ಅದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಹೋಯಿತು. ಅಲ್ಲಿ ಆಯ್ದ ಸದಸ್ಯರಿಂದ ಪರ ವಿರೋಧಗಳ ಚರ್ಚೆಯ ನಂತರ ಹದಿನಾಲ್ಕು ತಿದ್ದುಪಡಿಗಳನ್ನು ಮಾಡೋಕೆ ಅನುಮೋದನೆ ಸಿಕ್ಕಿದೆ. ಆದರೆ ಈ ವಿಪಕ್ಷಗಳು ತಿದ್ದುಪಡಿಗೆ ಸಾಕಷ್ಟು ವಿರೋಧಗಳನ್ನು ವ್ಯಕ್ತಪಡಿಸಿದ್ವು. ಆದರೆ ಏನ್ ಮಾಡೋದು, ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಅನುಮೋದನೆ ಮಾಡಿರೋದು ಕೇಂದ್ರ ಸರ್ಕಾರದ ಗೆಲುವು ಕಣ್ರಿ. ಬಜೆಟ್ ಅಧಿವೇಶನದಲ್ಲಿ Waqf Bill ಮಂಡನೆ ಆಗಲಿದೆ. ಈ ಹಿಂದೆ ಆಗಿದ್ದ ತಪ್ಪುಗಳು ಆಗಬಾರದು ಅಂತ ಈ ಸಲ ಬಹಳಷ್ಟು ಎಚ್ಚರಿಕೆಯಿಂದ ಬಿಲ್ ಮಂಡನೆ ಆಗುತ್ತೆ. Waqf Bill ಮಂಡನೆ ಆಗೋ ದಿನ ಎನ್ ಡಿ ಎ ಕೂಟದಲ್ಲಿರೋ ಎಲ್ಲ ಪಕ್ಷದ ಎಲ್ಲ ಸದಸ್ಯರಿಗೆ ವಿಪ್ ಜಾರಿ ಮಾಡಲಾಗತ್ತೆ ಅನ್ನೋ ವರದಿಗಳು ಈಗ ಬರ್ತಾ ಇವೆ. ಈ ಸಲ ಏನಾದರೂ ಅಧಿವೇಶನ ತಪ್ಪಿಸಿಕೊಳ್ಳೋ ಯೋಚನೆಯನ್ನ ಯಾರಾದರೂ ಮಾಡಿದ್ರೆ ಅಧಿಕಾರವನ್ನೇ ಕಳೆದುಕೊಳ್ಳಬೇಕಾಗತ್ತೆ ಅಂತ ಹೈಕಮಾಂಡ್ನ ಸುಗ್ರೀವಾಜ್ಞೆಯನ್ನ ಎಲ್ಲರೂ ಪಾಲನೆ ಮಾಡಲೇಬೇಕಾಗತ್ತೆ ಕಣ್ರಿ. ಲೋಕಸಭೆಯಲ್ಲಿ ಈ ಬಿಲ್ ಪಾಸ್ ಆದ್ರೆ ಇದನ್ನ ತಡೆಯೋಕೆ ಯಾರಿಂದಲೂ ಆಗಲ್ಲ ಅನ್ನೋದನ್ನ ಕಳೆದ ವಿಡಿಯೋದಲ್ಲೂ ಹೇಳಿದ್ವಿ. ರಾಜ್ಯಸಭೆಯಲ್ಲಿ ಇದೇ ಮೊದಲ ಬಾರಿಗೆ bjp ಏಕಾಂಗಿಯಾಗಿ ಬಹುಮತ ಇದೆ. ಹಾಗಾಗಿ ಇಲ್ಲಿ ಸುಲಭವಾಗಿ ಬಿಲ್ ಪಾಸ್ ಆಗತ್ತೆ. ಗೆಳೆಯರೆ, ಇದೊಂದು ಬಿಲ್ ಪಾಸ್ ಆದ್ರೆ ಸಾಕು, modi ಸರ್ಕಾರದ ಮೇಲೆ ಜನರಿಗೆ ನಂಬಿಕೆ ಇನ್ನಷ್ಟು ಗಟ್ಟಿಯಾಗಿ ಉಳಿದುಕೊಳ್ಳುತ್ತೆ. ಹಾಗಾಗಿ ಈ ಬಾರಿ ಯಾವುದೇ ಲೆಕ್ಕಾಚಾರ ಇಲ್ಲದೆ Waqf Bill ಪಾಸ್ ಮಾಡಲಾಗುತ್ತೆ. ಇದು ಸಾಲದು ಅಂತ bjp ಗಮನ ಹರಿಸಿರೋ ದೆಹಲಿ ಚುನಾವಣೆ ದಿನಾಂಕ ಕೂಡ ಹತ್ತಿರದಲ್ಲೇ ಇದೆ. ಅಷ್ಟರಲ್ಲಿ ಈ ಬಿಲ್ ಪಾಸ್ ಆದರೆ ಅದರ ಪರಿಣಾಮ ಈ ದೆಹಲಿ ಚುನಾವಣೆಯ ಮೇಲೂ ಆಗುತ್ತೆ. ಇದೆಲ್ಲವನ್ನ ಚಿಂತನೆ ನಡೆಸಿ ಈ ಬಾರಿ ಚಡಿಯೇಟನ್ನ ಕೊಡೋದು ಗ್ಯಾರಂಟಿ ಅನ್ನೋ ವರದಿಗಳು ಬರ್ತಿವೆ ಕಣ್ರಿ ಗೆಳೆಯರೆ. ಇನ್ನು ನಮ್ಮ ಜನರು ಅತ್ಯಂತ ನಿರೀಕ್ಷೆ ಹಾಗೆ ಕೇಂದ್ರ ಸರ್ಕಾರದ ಮೇಲೆ ಅಸಮಾಧಾನ ಹೊಂದಿದ್ದ ಇನ್ನೊಂದು ವಿಷಯ ಅಂದ್ರೆ ಅದು ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರ ಕಣ್ರಿ. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಅಷ್ಟೆಲ್ಲ ಹಿಂಸೆ ಆಗ್ತಾ ಇರೋದನ್ನ ನೋಡಿದ ಮೇಲೆ ಜನರು ಹೇಗ್ರಿ ಇರ್ತಾರೆ? ಸುಮ್ಮನೆ ನೋಡ್ಕೊಂಡು ಇರೋದಕ್ಕೆ ಹಿಂದೂಗಳಿಗೂ ಒಂದು ತಾಳ್ಮೆಗೆ ಹಿತಿ ಮಿತಿ ಇದೆಲ್ಲವೂ ಇರುತ್ತೆ ಅಲ್ವಾ? ಈಗ ಅಮೆರಿಕದಲ್ಲಿ trump ಅಧ್ಯಕ್ಷರಾದ ಮೇಲೆ ಫಂಡ್ಗಳಿಗೆ ತಡೆ ಹಾಕಿ ಹೊಡೆತ ಕೊಟ್ಟರು. ಆದರೆ ಮೋದಿ ಸರ್ಕಾರ ಯಾವಾಗ ನೇರವಾಗಿ ಹೊಡೆತ ಕೊಡುತ್ತೆ ಅಂತ ಜನರು ಎದುರು ನೋಡ್ತಾ ಇದ್ರು. ಈಗ ಆ ಸಮಯ ಕೂಡ ಬಂದಿದೆ ಅನ್ನೋದನ್ನ amit sha ಹೇಳಿದ್ದಾರೆ. ಅಕ್ರಮ ವಲಸಿಗರನ್ನ ಹೊರಗೆ ಹಾಕೋದು ಗ್ಯಾರಂಟಿ, ಅದಕ್ಕೆ ಏನೆಲ್ಲ ತಯಾರಿಗಳು ಬೇಕು ಅವೆಲ್ಲವೂ ನಡೆದಿವೆ ಅಂತ amit sha ತಿಳಿಸಿದ್ರು. ತ್ರೀ ಲೇಯರ್ ವೆರಿಫಿಕೇಶನ್ ಮಾಡಿ ಅವರನ್ನ ಹೊರಗೆ ಕಳಿಸ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೆಲ್ಲಕ್ಕಿಂತ ಅವರು ಹೇಳಿದ ಇನ್ನೊಂದು ಆತಂಕಕಾರಿ ವಿಚಾರ ಅಂದ್ರೆ ಈ ಅಕ್ರಮ ಬಾಂಗ್ಲಾ ವಲಸಿಗರು ಭಾರತದ ಹದಿನೆಂಟು ರಾಜ್ಯಗಳಲ್ಲಿ ಇದ್ದಾರೆ ಅನ್ನೋದು. ಕೇಳಿದವರಿಗೆ ಇದು ಆಶ್ಚರ್ಯ ಅನ್ನಿಸಬಹುದು, ಆದರೂ ನಿಜ. ಅಕ್ರಮ ಬಾಂಗ್ಲಾ ವಲಸಿಗರು ಭಾರತದ ತುಂಬ ಹರಡಿಕೊಂಡಿದ್ದಾರೆ. ಬರೀ ಬೆಂಗಳೂರು ಒಂದರಲ್ಲೇ ಐದು ಲಕ್ಷಕ್ಕೂ ಅಧಿಕ ಅಕ್ರಮ ವಲಸಿಗರಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಈ ಹಿಂದೆ ಕೆಲ ಕನ್ನಡದ ಮಾಧ್ಯಮಗಳು ಕೂಡ ಅಕ್ರಮ ಬಾಂಗ್ಲಾ ವಲಸಿಗರ ಇರೋದನ್ನ ತೋರಿಸಿದ್ವು. ದುರಂತ ಅಂದ್ರೆ ಇವತ್ತಿಗೂ ಕರ್ನಾಟಕ ಸರ್ಕಾರ ಯಾವುದೇ ಕ್ರಮವನ್ನ ತಗೊಂಡಿಲ್ಲ ಅನ್ನೋದು. ಇದಕ್ಕೆ ಕಾರಣ ಏನು ಅಂತ ಹುಡುಕೋಕೆ ಹೋದ್ರೆ ನಮ್ಮ ರಾಜಕಾರಣಿಗಳಿಗೆ ಅವರು ವಲಸಿಗರ ರೀತಿ ಕಾಣಿಸ್ತಾ ಇಲ್ಲ, ಬದಲಾಗಿ ವೋಟರ್ಗಳ ರೀತಿ ಮಾತ್ರ ಕಾಣಿಸ್ತಾ ಇದ್ದಾರೆ. ಅದರಲ್ಲೂ ಈ ಬಾಂಗ್ಲಾ ವಲಸಿಗರನ್ನ ಕೇಳಿದ್ರೆ ಅವರು ಹೇಳೋದು ಕಾಂಗ್ರೆಸ್ಗೆ ಓಟು ಹಾಕ್ತೀವಿ ಸಾರ್, ಅದಕ್ಕೆ ಅಂತಾನೆ ನಮಗೆ ಇಲ್ಲಿ ಉಳಿದುಕೊಳ್ಳೋ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಜೊತೆಗೆ ವೋಟರ್ I ಡಿಯನ್ನ ಕೂಡ ಕೊಟ್ಟಿದ್ದಾರೆ ಅಂತಾರೆ. ಇದರಲ್ಲಿ ಕೆಲವರು ಗಾರೆ ಕೆಲಸ ಮಾಡಿದ್ರೆ, ಹಿಂದಿ ಬರುವ ಕೆಲವರು ಆಟೋ ಚಾಲನೆ ಮಾಡ್ತಾರೆ, ಇನ್ನು ಕೆಲವರು ಟ್ಯಾಕ್ಸಿಯನ್ನ ಚಾಲನೆ ಮಾಡ್ತಾರೆ. ಇನ್ನು ಹಿಂದಿ ಬರದ ಬಾಂಗ್ಲಾ ವಲಸಿಗರು ರಾತ್ರಿ ವೇಳೆ ಈ ಗುಜರಿ ಆಯೋಕ್ಕೆ ಹೋಗ್ತಾರೆ. ಅದೇ ಕಣ್ರಿ, ಈ ಪೇಪರ್ ಕವರ್, ಅದೇ ಬಾಟಲ್, ಖಾಲಿ ಬಾಟಲ್ಗಳನ್ನ ಆಯೋದಕ್ಕೆ ಹೋಗ್ತಾರೆ. ಇವರೆಲ್ಲ ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ಗಳಾಗಿರೋದೇ ವಿಪರ್ಯಾಸ. ಇನ್ನು ಚಿಕ್ಕಮಗಳೂರು, ಕೊಡಗು ಹೀಗೆ ಬಹಳಷ್ಟು ಕಡೆ ಕೂಲಿ ಕೆಲಸಕ್ಕೆ ಬರ್ತಿರೋ ಬಹುತೇಕರು ಬಾಂಗ್ಲಾ ಮೂಲದವರೇ ಅನ್ನೋ ಮಾಹಿತಿಗಳು ಸಿಗ್ತಾ ಇವೆ. ಅವರನ್ನ ಕೇಳಿದ್ರೆ ದೆಹಲಿ ಇಲ್ಲ ಅಂದ್ರೆ ಪಶ್ಚಿಮ ಬಂಗಾಳ ಅಥವಾ ಉತ್ತರ ಭಾರತದ ಯಾವುದೋ ಒಂದು ಜಾಗವನ್ನ ಹೇಳ್ತಾರೆ, ಅಲ್ಲಿಂದ ಬಂದಿದ್ದೀವಿ ಅಂತಾರೆ. ಅವರ ಜೊತೆ ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ನಾವು ಮಾತಾಡಿದಾಗ ಗೊತ್ತಾಗತ್ತೆ ಇವರು ಬಾಂಗ್ಲಾದೇಶದವರೇ ಅಂತ. ಕರ್ನಾಟಕ ಒಂದರಲ್ಲೇ ಐದು ಲಕ್ಷಕ್ಕಿಂತ ಜಾಸ್ತಿ ಅಕ್ರಮ ವಲಸಿಗರು ಇರೋವಾಗ ಭಾರತದಲ್ಲಿ ಕೋಟಿ ಕೋಟಿ ಇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಕಣ್ರಿ. ಇನ್ನು ಈಗ ತ್ರೀ ಲೇಯರ್ ವೆರಿಫಿಕೇಶನ್ ಮಾಡ್ತೀವಿ ಅನ್ನೋದನ್ನ amit sha ಹೇಳಿದ್ರು. ಯಾಕೆ ಈ ತ್ರೀ ಲೇಯರ್ ಅಗತ್ಯ ಅನ್ನೋದನ್ನ ನೋಡಿದ್ರೆ ಮೊದಲ ಸುತ್ತಿನಲ್ಲಿ ಭಾರತದ ಪ್ರಜೆ ಅಂತ ಹೇಳೋಕೆ ಬೇಕಾಗಿರೋ ವೋಟರ್ I D, Aadhaar ಕಾರ್ಡ್ಗಳನ್ನು ಪರಿಶೀಲನೆ ಮಾಡಲಾಗತ್ತೆ. ದುರಂತ ಅಂದ್ರೆ ಇವರೆಲ್ಲರ ಬಳಿ ಬಹುತೇಕ ವೋಟರ್ I D ಇದ್ದೇ ಇರುತ್ತೆ. ಇನ್ನು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೂಡ ಇರುತ್ತೆ. ಹಾಗಾಗಿ ಮೊದಲ ಸುತ್ತಿನಲ್ಲಿ ಕಡಿಮೆ ವಲಸಿಗರು ಸಿಕ್ಕಿ ಬೀಳ್ತಾರೆ. ನಂತರ ಎರಡನೇ ಸುತ್ತಿನಲ್ಲಿ birth certificate, finger print, S S L C ಅಂಕಪಟ್ಟಿ ಇದೆಲ್ಲ ಕೊಡಬೇಕಾಗತ್ತೆ. ಇಲ್ಲಿ ಬಹಳಷ್ಟು ಜನರು ಸಿಕ್ಕಿ ಬೀಳ್ತಾರೆ. ಯಾಕಂದ್ರೆ ಬಾಂಗ್ಲಾದಿಂದ ಬಂದ ಬಹಳಷ್ಟು ಜನರ ಹತ್ರ ಈ ಓದಿರೋದೇ ಇಲ್ಲ, ನೀವು ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಕೊನೆಯ ಹಂತ ಅದು ಇನ್ನೂ ಕಷ್ಟಕರ. ಯಾಕಂದ್ರೆ ಎಲ್ಲವೂ ಇದ್ದರೂ ಕೂಡ ಕುಟುಂಬದ ಮೂಲವನ್ನು ಕೆದಕಿ ಅದನ್ನೆಲ್ಲ ಪರಿಶೀಲಿಸಿ ಹೊರಗೆ ಹಾಕಲಾಗತ್ತೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಮೂರನೇ ಸುತ್ತಿನ ವೆರಿಫಿಕೇಶನ್ ಮುಗಿಯೋದ್ರಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ತಪ್ಪಿಸಿಕೊಳ್ಳೋಕೆ ಸಾಧ್ಯವೇ ಇರಲ್ಲ ಅಂತ ಪರಿಸ್ಥಿತಿ ಬಂದು ಕೂತ್ಕೊಂಡಿದೆ. ಇಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಇವರಿಗೆಲ್ಲ ಯಾರು ಆಧಾರ್ ಕಾರ್ಡ್, ವೋಟರ್ I D ಮಾಡಿಕೊಡ್ತಾ ಇದ್ರೋ ಅವರನ್ನ ವಶಕ್ಕೆ ಪಡೆದು ದೇಶದ್ರೋಹಿ ಅಂತ ಕೇಸ್ ಹಾಕಿ ಜೈಲಿಗೆ ಕಳಿಸಿ ಶಿಕ್ಷೆಗೆ ಗುರಿಪಡಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಗೆಳೆಯರೆ, ಇದೆಲ್ಲ ಭಾರತದ ಒಳಗೆ ನಡೀತಾ ಇದ್ರೆ trump ಭಾರತದ ವಿರೋಧಿ ಎಂದವರಿಗೆ ಉರಿದುಕೊಳ್ಳೋ ಸಮಯ ಈಗ ಬಂದ್ಬಿಟ್ಟಿದೆ. ಸ್ವಲ್ಪ ಬರ್ನಲ್ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಯಾಕೆಂದ್ರೆ ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಉರ್ಕೊಳ್ಳೋರೆಲ್ಲ ಬರ್ನಲ್ ಹತ್ತಿರದಲ್ಲಿ ಇಟ್ಕೊಳ್ಳಿ ಅಂತ. ಅದಕ್ಕೆ ಹೇಳ್ತಾ ಇದ್ದೇನೆ. ಭಾರತದ ಪ್ರಧಾನಿ Narendra Modi ಫೆಬ್ರವರಿಯಲ್ಲಿ ಅಮೆರಿಕಾಗೆ ಹೋಗ್ತಾ ಇದ್ದಾರೆ ಅಂತ ಅಮೆರಿಕದ ಅಧ್ಯಕ್ಷ ಕನ್ಫರ್ಮ್ ಮಾಡಿದ್ದಾರೆ ಕಣ್ರಿ. ಅಮೆರಿಕದ ಅಧ್ಯಕ್ಷರು ಯಾರು ಅಂತ ಹೇಳ್ಬೇಕಾ? trump ಅವರೇ ಕನ್ಫರ್ಮ್ ಮಾಡಿರೋದು. modi ಮತ್ತು trump ಫೋನ್ ಕಾಲ್ನಲ್ಲಿ ಮಾತಾಡಿರೋದನ್ನ trump ಪ್ರತಿಕ್ರಿಯೆ ಕೊಡೋ ವೇಳೆ ಬಹಿರಂಗವಾಗಿ ಹೇಳಿದ್ದಾರೆ. ಅಲ್ಲದೆ ಫೋನ್ ಕಾಲಲ್ಲಿ modi ಅವರ ಜೊತೆ ವಲಸಿಗರ ವಿಚಾರವನ್ನ ಚರ್ಚೆ ಮಾಡಿದ್ದೀನಿ. ಅಕ್ರಮ ವಲಸಿಗರನ್ನ ವಾಪಸ್ ಕರೆಸಿಕೊಳ್ಳೋ ವಿಚಾರದಲ್ಲಿ ಯಾವುದು ಸರಿಯೋ ಅದನ್ನ ಭಾರತ ಮಾಡುತ್ತೆ ಅಂತ modi ತಿಳಿಸಿದ್ದಾರೆ ಅಂತ ಯಾರೋ ರೋಡಲ್ಲಿ ಓಡಾಡೋರು ಹೇಳಿಲ್ಲ, ಇದನ್ನ ಖುದ್ದು ಅಮೆರಿಕದ ಅಧ್ಯಕ್ಷ trump ಅವರು ಹೇಳಿದ್ದಾರೆ. ಇನ್ನು ಇದೇ ಫೋನ್ ಕಾಲ್ ಬಗ್ಗೆ ಹೇಳಿಕೆ ನೀಡಿರೋ ವೈಟ್ ಹೌಸ್, modi ಅಮೆರಿಕಾಗೆ ಭೇಟಿ ನೀಡೋ ವಿಚಾರವಾಗಿ ಉಭಯ ನಾಯಕರು ಮಾತಾಡಿದ್ದಾರೆ. ಎರಡು ದೇಶಗಳ ಕಾರ್ಯತಂತ್ರದ ಪಾಲುದಾರಿಕೆ ಮತ್ತು ಇಂಡೋ ಪೆಸಿಫಿಕ್ ಸ್ಕ್ವಾಡ್ ಪಾರ್ಟ್ನರ್ಶಿಪ್ ವೃದ್ಧಿ ಮಾಡೋಕೆ ಇಬ್ಬರು ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ. ಇದರ ಜೊತೆಗೆ ಅಮೆರಿಕ ನಿರ್ಮಿಸಿರೋ ಡಿಫೆನ್ಸ್ ಎಕ್ವಿಪ್ಮೆಂಟ್, ಸೆಕ್ಯೂರಿಟಿ ಟೆಕ್ನಾಲಜಿಗಳನ್ನು ಭಾರತ ಹೆಚ್ಚು ಖರೀದಿ ಮಾಡಬೇಕು. ಇದರಿಂದ ದ್ವಿಪಕ್ಷೀಯ ವ್ಯಾಪಾರ ಸಂಬಂಧ ನ್ಯಾಯಯುತವಾಗಿ ಮುಂದೆ ಸಾಗೋಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ trump ಹೇಳಿದ್ದಾರೆ ಅನ್ನೋದನ್ನ ವೈಟ್ ಹೌಸ್ ಬಹಿರಂಗಪಡಿಸಿದೆ ಕಣ್ರಿ. ಸದ್ಯಕ್ಕೆ ಭಾರತ modi ಅಮೆರಿಕ ಭೇಟಿಯ ಬಗ್ಗೆ ಯಾವುದೇ ರೀತಿಯ ಅಧಿಕೃತ ಹೇಳಿಕೆಯನ್ನು ಕೊಟ್ಟಿಲ್ಲ. ಆದರೆ ಫೋನ್ ಕಾಲ್ ಬಂದಿರೋದನ್ನ ಹೇಳಿದೆ. ಜಾಗತಿಕ ಶಾಂತಿ ಮತ್ತು ಭದ್ರತೆಗೆ ಹಾಗೂ ಟೆಕ್ನಾಲಜಿ, ವ್ಯಾಪಾರದ ಹಾಗೂ ರಕ್ಷಣಾ ಕ್ಷೇತ್ರದ ಬಗ್ಗೆ ಚರ್ಚೆ ನಡೆಸಲಾಗಿದೆ. modi ಮತ್ತು trump ತಮಗೆ ಅನುಕೂಲ ಆಗೋ ದಿನ ಭೇಟಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದರೆ modi ಫೆಬ್ರವರಿಯಲ್ಲೇ ಅಮೆರಿಕಾಗೆ ಹೋಗ್ತಾರೆ ಅಂತ ಅಮೆರಿಕನೇ ಹೇಳ್ಕೊಂಡಿದೆ. ಈಗ ಏನನ್ನು ಹೇಳ್ತೀರಿ?
ಅದೇ ಕೇಳ್ತಾ ಇದ್ರಲ್ಲ ಕೆಲ ಎಡಚರರು ಮತ್ತು ಬುದ್ಧಿಜೀವಿಗಳು, trump ಭಾರತ ವಿರೋಧಿ ಎಂದವರು. ಯಾವಾಗಲೂ ಯಾವುದೇ ಪ್ರಧಾನಿ ಆಗಲಿ, ಯಾವುದೇ ದೇಶದ ಅಧ್ಯಕ್ಷರಾಗಲಿ ನಮ್ಮ ದೇಶ ಮೊದಲು ಅಂತಾನೆ ಯೋಚನೆ ಮಾಡಬೇಕು, ಮಾಡ್ತಾರೆ. ಅದಕ್ಕೆ ಇಲ್ಲಿ ಲೆಫ್ಟಿಸ್ಟ್, ರೈಟಿಸ್ಟ್ ಅಂತ ಇವೆ. ಈ ಲೆಫ್ಟಿಸ್ಟ್ಗಳೆಲ್ಲ ಒಂದು ರೀತಿ ಎಡವಟ್ಟುಗಳೇ, ಯಾಕೆಂದ್ರೆ ಅವರು ಎಡಚರರು. ಇನ್ನು ರೈಟಿಸ್ಟ್ಗಳು ಒಂಥರ ರೈಟ್ ವೇನಲ್ಲಿ, ಅಂದರೆ ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಓಕೆ, ಈ ಲೆಫ್ಟಿಸ್ಟು ರೈಟಿಸ್ಟ್ ಬಗ್ಗೆ ಎಲ್ಲ ಪ್ರತ್ಯೇಕ ವಿಡಿಯೋ ಮಾಡ್ತೀನಿ. ಇದು ಗೆಳೆಯರೆ, ಬಹು ನಿರೀಕ್ಷಿತ ವಕ್ಫ್ ಬಿಲ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕಿರೋದು, ಬಾಂಗ್ಲಾದೇಶದ ಅಕ್ರಮ ವಲಸಿಗರನ್ನ ಹೊರಕ್ಕೆ ಕಳಿಸ್ತೀವಿ ಅಂತ ಗೃಹ ಸಚಿವ amit sha ಹೇಳಿರೋದು ಮತ್ತು ಫೆಬ್ರವರಿಯಲ್ಲಿ modi ಅಮೆರಿಕ ಪ್ರವಾಸ ಕುರಿತಾದಂತಹ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.